ಯಾಕೆ ಕನ್ನಡದಲ್ಲಿ ಮಾತಾಡಬೇಕು ಅನ್ಸುತ್ತೆ ಅಂದ್ರೆ, ಮಾತೃಭಾಷೆಯಲ್ಲಿ ನಾವ್ ಏನ್ ಹೇಳ್ಬೇಕು ಅನ್ಕೊಂಡಿದೀವಿ, ನಮ್ಮ ಭಾವನೆಗಳನ್ನ ಮುಕ್ತವಾಗಿ ಹೇಳಬಹುದು. ಅದಕ್ಕೆ ಬಣ್ಣ ಬೇರೆ ಏನು ಕಲರ್ ಗಿಲರ್ ಆಡ್ ಮಾಡದೆ ನಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನ ಮುಕ್ತವಾಗಿ ಹೇಳ್ಬೇಕಂದ್ರೆ ಮಾತೃಭಾಷೆಯಲ್ಲಿ ಹೇಳಿದ್ರೆ ಬಹಳ ಚೆನ್ನಾಗಿರುತ್ತೆ. ನಾನು ಈ ಜಿಲ್ಲೆಯಲ್ಲಿ ಮೂರು ವರ್ಷಗಳ ಹಿಂದೆ, ನಾಲ್ಕು ವರ್ಷಗಳ ಹಿಂದೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಕೆಲಸ ಮಾಡ್ತಾ ಇದ್ದೆ. ಕೋಲಾರ್ನಲ್ಲಿ ಎಸ್ ಪಿ ಕೆಲಸ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಇದೇ ಶಾಲೆನವರು ಶಾಲಾ ವಾರ್ಷಿಕೋತ್ಸವಕ್ಕೆ ನನ್ನ ಬಂದು ಮುಖ್ಯ ಅತಿಥಿಗಳ ಕರೆದಿದ್ರು. ಕಾರಣಾಂತರಗಳಿಂದ ಅವಾಗ ಈ ಶಾಲೆಗೆ ಬರಕ್ ಆಗ್ಲಿಲ್ಲ. ಈಗ ನನ್ನ ಇವರು ಈ ಕಾರ್ಯಕ್ರಮಕ್ಕೆ ಕರೆಯೋದಕ್ಕೆ ಬಂದಾಗ ಬೆಂಗಳೂರಿನಲ್ಲಿ ಬೆಂಗಳೂರು ಪೂರ್ವ ವಿಭಾಗದಲ್ಲಿ ಡೆಪ್ಯೂಟಿ ಕಮಿಷನರ್ ಪೊಲೀಸ್ ಕೆಲಸ ಮಾಡ್ತಾ ಇದ್ದೆ. ಅವ್ರಿಗೆ ಹೇಳಿದ್ದೆ, ನಿಮ್ದು ಕಾರ್ಯಕ್ರಮ ಜನವರಿ ತಿಂಗಳಲ್ಲಿದೆ, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನನಗೆ ಪ್ರಮೋಷನ್ ಆಗಿ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ ಪೊಲೀಸ್ ಆಗಿರ್ತೀನಿ, ಎಲ್ಲಿರ್ತೀನೋ ಗೊತ್ತಿಲ್ಲ, ಬೆಂಗಳೂರಿನಲ್ಲಿ ಇದ್ರೆ ಬಂದೇ ಬರ್ತೀನಿ ಅಂತ. ಸೊ ನನಗೆ ಬೆಂಗಳೂರಿನಲ್ಲೇ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ ಪೊಲೀಸ್ ಆಗಿ ಉದ್ಯೋಗ ಕೊಟ್ಟಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಆಯ್ತು. ಬಂದ ಮೇಲೆ ನಿಮ್ಮನ್ನೆಲ್ಲ ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡಿದ್ರೆ ಬಹಳ ಸಂತೋಷ, ಪ್ರೋತ್ಸಾಹ ಅದಕ್ಕೆ ಇಲ್ಲಿ ಉತ್ಸುಕರಾಗಿ ಕೂತಿದ್ರಿ ಅಂತ ಆಗ್ಲೇ ಹೇಳ್ತ. ನನ್ನ ನನ್ನ ಬ್ಯಾಕ್ ಗ್ರೌಂಡ್ ಬಗ್ಗೆ ಅವರು ಇಂಗ್ಲಿಷ್ ನಲ್ಲಿ ಹೇಳ್ತಾ ಇದ್ರು. ನನ್ಗೆ ಗೊತ್ತಿಲ್ಲ ಎಷ್ಟು ಜನ ಪಾಪ ತಂದೆ ತಾಯಿ ಅಂದ್ರೆ ಅದು ಅರ್ಥ ಆಯ್ತು ಗೊತ್ತಿಲ್ಲ. ಅವ್ರು ಹೇಳ್ತಾ ಇದ್ದಿದ್ದು ಇಷ್ಟೇ, ನಾನು I P S ಆಗಿ ನಿಮ್ಮ ಮುಂದೆ ನಿಂತಿರ್ಬೋದು, ಇಂಡಿಯನ್ ಪೊಲೀಸ್ ಸರ್ವಿಸ್ ಆಫೀಸರ್ ಆಗಿ, ಆದ್ರೆ ನಾನು ಹುಟ್ಟಿದ್ದ ಒಂದು ಸಣ್ಣ ಕುಗ್ರಾಮ ಟೇಕಲ್ ರಸ್ತೆಯಲ್ಲಿ ಕೋಲಾರದಿಂದ ಒಂದು ಆರು ಕಿಲೋಮೀಟರ್ ಆಗುತ್ತೆ. ನಮ್ಮ ಊರ ಹೆಸರು ಕೂಡ ಅವ್ರ ಪಾಪ ಏನನ್ನ ಹೇಳ್ತಾ ಇದ್ರು, ಕೋರಗಂಡಹಳ್ಳಿ ಅಂತ, ಕೋರಗಂಡನಹಳ್ಳಿ ಅಂತ. ನಮ್ಮ ಬೆಗ್ಲಿ ಹೊಸಳ್ಳಿ ಅಂತ ಇದೆ, ಅದ್ರ ಪಕ್ಕದಲ್ಲಿ ಕೋರಗಂಡಹಳ್ಳಿ ಅಂತ. ಆ ನಮ್ಮೂರ್ನ ನೀವೇನಾದ್ರೂ ನೋಡಿದ್ರೆ ಒಂದು ಹದಿನೈದು ವರ್ಷಗಳ ಹಿಂದ್ಗಡೆ ಈ ತರದ ಒಂದು ಹಳ್ಳಿ ಇರುತ್ತಾ ಅಂತ ನೀವು ಅನ್ಕೊಳ್ತಿದ್ರಿ. ಆ ಒಂದು ಸಣ್ಣ ಹಳ್ಳಿ, ಒಂದು ಸಣ್ಣ ಸರ್ಕಾರಿ ಪ್ರಾಥಮಿಕ ಶಾಲೆ, ಕನ್ನಡ ಶಾಲೆ. ಆ ಸಣ್ಣ ಕನ್ನಡ ಮೀಡಿಯಂ ಸ್ಕೂಲಲ್ಲಿ ನಾನು ಅಲ್ಲಿಂದ ಒಂದು ನಾಲ್ಕನೇ ಕ್ಲಾಸ್ ಅವರು ಓದಿ, ಪಕ್ಕದಲ್ಲಿ ಮುದುವಂತಿ ಅಂತ ಇದೆ, ಅಲ್ಲಿ ಮಿಡ್ಲ್ ಸ್ಕೂಲ್ ಮಾಡಿ, ಅದಾದ್ಮೇಲೆ ಪಾರ್ಶ್ವನಹಳ್ಳಿ ಅಂತ ಪ್ರೈಮರಿ ಸ್ಕೂಲ್ ನಮ್ಮೂರು, ಮಿಡ್ಲ್ ಸ್ಕೂಲ್ ಪಕ್ಕದೂರು, ಹೈಸ್ಕೂಲ್ ಇನ್ನೊಂದು ಊರು, ಮೂರು ಶಾಲೆಗಳು ಒಂದೇ ರಸ್ತೆಯಲ್ಲಿ ಬರ್ತಾವ. ಯಾಕೆ ನಮ್ದು ಸ್ಕೂಲ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಶಾಲೆಯಲ್ಲಿ, ಕನ್ನಡ ಮೀಡಿಯಂ ಶಾಲೆಯಲ್ಲಿ ಓದಿ, ಯಾವುದೇ ಸೌಕರ್ಯಗಳಿಲ್ಲದೆ ಸ್ವಲ್ಪ ಕಷ್ಟಪಟ್ಟು ಓದಿದ್ರೆ, ಮನಸ್ಸು ಮಾಡಿ ಕಷ್ಟಪಟ್ಟು ಓದಿದ್ರೆ, ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಎಲ್ಲ ತಂದೆ ತಾಯಿಗಳು ದಯವಿಟ್ಟು ಗಮನ ಇಟ್ಟು ಕೇಳ್ಕೊಳ್ಳಿ, ನಿಮ್ಮ ಆಶೀರ್ವಾದ ಇಲ್ಲದೆ ಇದ್ರೆ, ನಿಮ್ಮ ಪೂರ್ಣ ಆಶೀರ್ವಾದ ಇಲ್ಲದಿದ್ರೆ ನಿಮ್ಮ ಮಕ್ಕಳು ಏನು ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ದಯವಿಟ್ಟು ತಂದೆ ತಾಯಿಗಳು ಒಂದು ಚಪ್ಪಾಳೆ ಹೊಡೆದು ಅಟ್ಲೀಸ್ಟ್ ಆಶೀರ್ವಾದ ಕೊಡ್ತೀವಿ ನಮ್ಮ ಮಕ್ಕಳಿಗೆ. ಆಶೀರ್ವಾದ ಅಂದ್ರೆ ಬರೀ ನೀವು ಬಂದು ಇಲ್ಲಿ ಮೂರ್ ತಿಂಗಳಿಗೆ ಒಂದ್ಸರಿ, ಆರು ತಿಂಗಳಿಗೆ ಒಂದ್ಸರಿ ಫೀಸ್ ಕಟ್ಟೋದು ಆಶೀರ್ವಾದ ಅಲ್ಲ. ನಿಮ್ಮ ಮಕ್ಕಳ ಮೇಲೆ ನಿಜವಾದ ಗಮನ ಇಟ್ಟು ಎಸ್ ಎಸ್ ಎಲ್ ಸಿನೋ ಪಿ ಯು ಸಿನಲ್ಲೋ ಕಾಲೇಜ್ ಹೋಗ್ತೀನಿ, ಸ್ಕೂಲ್ಗೆ ಹೈಸ್ಕೂಲ್ ಹೋಗ್ತೀನಿ ಅಂತ ಮನೆಯಿಂದ ಹೊರಟ ಮೇಲೆ ಯಾವಾಗ್ಲಾದ್ರೂ ಅವಾಗವಾಗ ಒಂದೊಂದ್ಸರಿ ಸ್ಕೂಲ್ ಹೋಗ್ತಾ ಇದ್ದಾನ, ಯಾರ ಜೊತೆ ಇದ್ದಾನೆ, ಬಂದು ಸ್ಕೂಲ್ ಟೀಚರ್ ಅಥವಾ ಕ್ಲಾಸ್ ಟೀಚರ್ ಭೇಟಿ ಮಾಡಿ, ಮೇಡಮ್ ಪೂರ್ತಿ ಆರು ದಿವಸದಲ್ಲಿ ಮಗು ಬಂದು, ನನ್ ಮಗ ಬಂದಿದ್ದಾನ, ಮಗಳು ಬಂದಿದ್ದಾಳ, ಯಾವತ್ತರ ಒಂದ್ ದಿವಸ ಆಬ್ಸೆಂಟ್ ಆಗಿದಾರ ಅಂತ ನೀವು ಚೆಕ್ ಮಾಡಿದ್ರೆ, ಒಂದೇ ಒಂದ್ ದಿವಸ ಆಬ್ಸೆಂಟ್ ಆದ್ರೂ ನಿಮ್ಗೆ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಸ್ವಲ್ಪ ಸಣ್ಣದಾಗಿ ಮಿಸ್ ಆಗ್ತಾ ಇದೆ, ಏನೋ ಒಂದ್ ಸ್ವಲ್ಪ ಸಣ್ಣದಾಗಿ ಒಂದು ವ್ಯತ್ಯಾಸ ಬರ್ತಾ ಇದೆ ಅಂತ ನಿಮ್ಗೆ ಗಮನಕ್ಕೆ ಬರುತ್ತೆ. ಈಗಿನ ಕಾಲದಲ್ಲಿ ಅದು ಬಹಳ ಮುಖ್ಯ. ಎಲ್ಲ ಆಗಿ ಯಾವುದೋ ಒಂದು ದಿವಸ ಮಗಳು ಮಗನೋ ಕೈ ತಪ್ಪಿದಾಗ ಆಗ ನೊಂದ್ಕೊಂಡಿರುವಂತ ಬಹಳಷ್ಟು ಜೀವಗಳು ನನ್ನ ನನ್ನ ಕೆಲಸದಲ್ಲಿ ನೋಡಿದ್ದೀನಿ ನಾನು. ತುಂಬಾ ದಿವಸ ಆದ್ಮೇಲೆ ನಮ್ಮ ಹತ್ರ ಬರ್ತಾರೆ, ಸರ್ ಹಿಂಗ ಆಗೋಯ್ತು ಸರ್, ಯಾವಾಗಿಂದ ಹಿಂಗ್ ನಡೀತಾ ಇದೆ ಅಂದ್ರೆ, ಸರ್ ಒಂದು ಆರು ತಿಂಗಳ ವರ್ಷದಿಂದ ನಡೀತಾ ಇತ್ತು. ಆರು ತಿಂಗಳ ವರ್ಷದಿಂದ ನಡೀತಾ ಇದೆ, ನೀವೇನ್ ಮಾಡ್ತಾ ಇದ್ರಿ? ಸೊ ಅದನ್ನ ನಾನು ಅವ್ರು ಏನಾದ್ರೂ ಸಾಧಿಸಿದಾಗ ಸಂತೋಷ ಪಡೋದು ಬೇರೆ ಯಾರು ಅಲ್ಲ, ಸಂತೋಷ ಪಡೋದು ಎತ್ತ ತಂದೆ ತಾಯಿ, ತಾತ, ಅಜ್ಜಿ, ಚಿಕ್ಕಪ್ಪ, ದೊಡ್ಡಪ್ಪ ಅವರು, ಓ ನನ್ ಮಗ ಹಿಂಗಾದ, ನನ್ ಮಗಳು ಹಿಂಗಾಗಿದ್ದಾರೆ, ಒಳ್ಳೆ ಅಧಿಕಾರಿ ಆಗಿದ್ದಾರೆ, ಸೊ ಒಳ್ಳೆ ಒಂದು ಯಾವ್ದೋ ಒಂದು ಸ್ಪೋರ್ಟ್ಸ್ ಅಲ್ಲಿ ಇಂಡಿಯಾ ಟಾಪರ್ ಆಗಿದ್ದಾರೆ, ಕರ್ನಾಟಕ ಟಾಪರ್ ಆಗಿದ್ದಾರೆ ಅಂತ ಹೇಳಿ ಖುಷಿ ಪಡುವಂತ ಸಂದರ್ಭ ಬಂದಾಗ ಸೊ ನಿಮಗೆ ಅನ್ಸುತ್ತೆ ಎಂತ ಒಳ್ಳೆ ಮಗ, ಎಂತ ಒಳ್ಳೆ ಆ, ಮಗಳನ್ನ ನಾವು ಜನ್ಮ ಕೊಟ್ಟಿದ್ದೀವಿ ಅಂತ. ಸೊ ಹಾಗಾಗಿ ನಿಮ್ಮ ಸಂಪೂರ್ಣ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆ ಇರ್ಲಿ ಅಂತ ಹೇಳ್ತಾ, ಅದರ ಜೊತೆಗೆ ಸ್ವಲ್ಪ ಮಕ್ಕಳಿಗೆ ಡಿಸಿಪ್ಲಿನ್ ಸ್ವಲ್ಪ ಹೇಳ್ಕೊಡ್ಬೇಕಾಗುತ್ತೆ. ಕೋಲ್ ತಗೊಂಡು ಹೊಡೆಯುವಂತ ಕಾಲ ಹೊರಟೋಯ್ತು. ನಿಮ್ಮ ಮಗಳನ್ನ ಒಂದೇ ಒಂದು ಅಸ್ತ್ರದಿಂದ ನಿಮ್ಮ ಮಗಳನ್ನ ನಿಮ್ಮ ಮಗನ ನೀವು ಗೆಲ್ಬಹುದು, ತಿದ್ದಬಹುದು. ಅದು ಯಾವುದು ಅಂದ್ರೆ ಪ್ರೀತಿ ಅನ್ನೋ ಪದದಿಂದ ನಿಮ್ಮ ಮಗ ಮತ್ತು ಮಗಳನ್ನ ನೀವು ತಿದ್ದಬಹುದು. ಪ್ರೀತಿಯಿಂದ ಹೇಳಿದ್ರೆ ಯಾವ ಮಕ್ಕಳು ಬೇಕಾದ್ರೂ ಕಲಿತವೆ. ಅದು ಬಿಟ್ಟು ನೀವು ಎದುರ್ಸೋದಕ್ಕೆ ಹೋದ್ರೆ, ದಂಡಿಸಕ್ ಹೋದ್ರೆ ಅದು ಸ್ವಲ್ಪ ದಿವಸ ಎದುರ್ತವೆ, ಸ್ವಲ್ಪ ದಿವಸ ದಂಡಿಸ್ತಾ ದಂಡಿಸಿದ್ರೆ ಕೇಳ್ಕೊಳ್ತವೆ, ಸ್ವಲ್ಪ ದಿವಸ ಆದ್ಮೇಲೆ ಅವರು ಆಟಕ್ಕೆ ಬೀಳ್ತಾರೆ. ಹಾಗಾಗಿ ಬಹಳ ಮುದ್ದಾಗಿ ಪ್ರೀತಿಯಿಂದ ನಿಮ್ಮ ಮಕ್ಕಳನ್ನ ಹೇಳಿದ್ರೆ, ನಿಮ್ಮ ಮಕ್ಕಳಿಗೆ ತಿಳಿ ಹೇಳಿದ್ರೆ ಅವು ಕೇಳ್ತವೆ. ಹಾಗಾಗಿ ಆ ಥರ ಪರಿಸ್ಥಿತಿ ಬಂದಾಗ ನೀವು ಸ್ವಲ್ಪ ಗಟ್ಟಿಯಾಗಿ ಹೇಳ್ಬೋದು. ನಾನು ಬಹಳಷ್ಟು ತಂದೆ ತಾಯಿಗಳನ್ನ ನೋಡಿದ್ದೀನಿ, ಆ ಮಕ್ಕಳ ಜೊತೆ ಬಹಳ ಒರಟಾಗಿ ನಡ್ಕೊಳ್ತಾರೆ. ಒರಟಾಗಿ ನಡ್ಕೊಳ್ಳೋದ್ರಿಂದ ಯಾವ ಮಕ್ಕಳು ಒಳ್ಳೆಯವರಾಗೋದಿಲ್ಲ ಹೇಳಿದ್ದೀನಿ ನಿಮಗೆ. ನಿಮ್ಮ ಮಕ್ಕಳನ್ನ ಸ್ನೇಹಿತರ ತರ, ಫ್ರೆಂಡ್ಸ್ ತರ ಟ್ರೀಟ್ ಮಾಡಿದ್ರೆ, ಮುದ್ದಾಗಿ ಮಾತಾಡಿಸಿದ್ರೆ, ಇಲ್ಲ ನಮ್ಮಪ್ಪ ನಮ್ಮ ಅಮ್ಮನಿಗೆ ನೋಯಿಸಬಾರ್ದು, ನಮ್ಮಪ್ಪ ನಮ್ಮ ಅಮ್ಮನಿಗೆ ಮನಸ್ಸಿಗೆ ಘಾಸಿಗೊಳಿಸಬಾರ್ದು ಅಂತ ಹೇಳಿ.